ಮಾಜಿ.
ಶ್ರೀರಂಗಪಟ್ಟಣದ ಬಂದೀಗೌಡ ವೃತ್ತದಲ್ಲಿ ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಮತ್ತು ಕರ್ನಾಟಕ ನಗರ ಮೂಲ ಸೌಕರ್ಯ ಅಭಿವೃದ್ಧಿ ಮತ್ತು ಹಣಕಾಸು ನಿಗಮ ಹಾಗೂ ಪುರಸಭೆ ಶ್ರೀರಂಗಪಟ್ಟಣ ವತಿಯಿಂದ ಕೇಂದ್ರ ಸರ್ಕಾರ ಪುರಸ್ಕೃತ ಅಮೃತ್ ಟೂ ಪಾಯಿಂಟ್ ಜೀರೋ ಯೋಜನೆಯಡಿಯಲ್ಲಿ ಇಪ್ಪತ್ತ್ಮೂರು ಪಾಯಿಂಟ್ ನಲವತ್ನಾಲ್ಕು ಕೋಟಿ ವೆಚ್ಚದಲ್ಲಿ ಶ್ರೀರಂಗಪಟ್ಟಣಕ್ಕೆ ಕುಡಿಯುವ ನೀರು ಸರಬರಾಜು ಯೋಜನೆಯ ಕಾಮಗಾರಿ ಹಾಗೂ ಹಸಿರು ನ್ಯಾಯಮಂಡಳಿ ಪರಿಸರ ಪರಿಹಾರ ನಿಧಿ ಪ್ರಾಧಿಕಾರ ಯೋಜನೆಯಡಿಯಲ್ಲಿ ಹದಿನೈದು ಪಾಯಿಂಟ್ ಐವತ್ತೈದು ಕೋಟಿ ವೆಚ್ಚದಲ್ಲಿ ಶ್ರೀರಂಗಪಟ್ಟಣಕ್ಕೆ ಎರಡನೇ ಹಂತದ ಒಳಚರಂಡಿ ಯೋಜನೆಯ ಕಾಮಗಾರಿಗೆ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ರಮೇಶ್ ಬಾಬು ಬಂಡಿ ಸಿದ್ದೇಗೌಡರವರು ಗುದ್ದಲಿ ಪೂಜೆ ನೆರವೇರಿಸಿದರು. ಇದೇ ವೇಳೆ ತೋಟಗಾರಿಕಾ ಇಲಾಖೆ ವತಿಯಿಂದ ಸಹಾಯಧನ ಯೋಜನೆ ಅಡಿಯಲ್ಲಿ ರೈತರಿಗೆ ಸವಲತ್ತುಗಳನ್ನು ವಿತರಿಸಲಾಯಿತು. ನಂತರ ಪುರಸಭೆ ಆವರಣದಲ್ಲಿ ತಾಲೂಕು ಗ್ಯಾರಂಟಿ ಯೋಜನೆಯ ಅಧ್ಯಕ್ಷರ ಕಚೇರಿಯನ್ನು ಟೇಪ್ ಕಟ್ ಮಾಡುವ ಮೂಲಕ ಶಾಸಕರು ಉದ್ಘಾಟಿಸಿದರು. ತದನಂತರ ನಿಮಿಷಾಂಬ ದೇವಾಲಯದ ಆವರಣದಲ್ಲಿ ಸಮಗ್ರ ಶಿಶು ಅಭಿವೃದ್ಧಿ ಯೋಜನೆ ಅಡಿಯಲ್ಲಿ ಸೀಮಂತ ಕಾರ್ಯಕ್ರಮ, ಅಂಗನವಾಡಿ ಕೇಂದ್ರಗಳಿಗೆ ಸ್ಮಾರ್ಟ್ ಎಲ್ಇಡಿ ಟಿವಿ ವಿತರಣೆ, ಸುಕನ್ಯಾ ಸಮೃದ್ಧಿ ಯೋಜನೆಯ ಅಡಿಯಲ್ಲಿ ಫಲಾನುಭವಿಗಳಿಗೆ ಪಾಸ್ಬುಕ್ ವಿತರಣೆ ಕಾರ್ಯಕ್ರಮ ಜರುಗಿತು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಕೆಆರ್ ನಂದಿನಿ, ಕೃಷಿ ಜಂಟಿ ನಿರ್ದೇಶಕರಾದ ಅಶೋಕ್, ತೋಟಗಾರಿಕೆ ಇಲಾಖೆ ಉಪನಿರ್ದೇಶಕರಾದ ರೂಪಾಶ್ರೀ, ಕಾರ್ಮಿಕ ಇಲಾಖೆ ಜಿಲ್ಲಾಧಿಕಾರಿ ಸವಿತಾ, ಪುರಸಭೆ ಪ್ರಭಾರ ಅಧ್ಯಕ್ಷರಾದ ಎಂಎಲ್ ದಿನೇಶ್, ನಂದೀಶ್ ಕೃಷ್ಣಪ್ಪ ಸೇರಿದಂತೆ ಇತರರು ಹಾಜರಿದ್ದರು.
ಭೂಮಿ ಪೂಜಾ.
ಅಣ್ಣ.
ಧಾರಣೆ ಜಾತಶ್ರೀ ರಘುನಾಯಕಸ್ಯ ಜನನಂ ನೇಯಾಜಿತಂ ಮಂಗಲಂ.
ಭೂಮಿ ಪೂಜ ಸಮಯೇ ಸಲಗ್ರ ಸಾವಧಾನ.
ತಾಯಿ ನಿಮಿಷಾಂಬ ದೇವಿ, ಕ್ಷಣಾಂಬಿಕಾ ದೇವಿಯನ್ನು ಕುಲದೇವರು ಕಾವೇರಿ ಪೋಲ ಬೋಲದೇವರಿಗೆ ನಮಸ್ಕಾರಗಳನ್ನು ಮಾಡ್ತಾ, ಈ ದಿನದ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಜಿಲ್ಲೆಯ ಎಲ್ಲ ಇಲಾಖೆಗಳ ಅಧಿಕಾರಿ ಮಿತ್ರರೇ, ಪುರಸಭೆಯ ಅಧ್ಯಕ್ಷರೇ, ಪುರಸಭೆಯ ಎಲ್ಲ ಗೌರವಾನ್ವಿತ ಸದಸ್ಯರುಗಳೇ, ಪಿ ಎಲ್ ಡಿ ಬ್ಯಾಂಕ್ನ ಸದಸ್ಯರೇ ಹಾಗೂ ಎಲ್ಲ ಇಲಾಖೆಗಳ ಅಧಿಕಾರಿ ಮಿತ್ರರೇ, ನೆರೆದಿರ್ತಕ್ಕಂಥ ಅಣ್ಣ ತಮ್ಮಂದಿರ ತಾಯಂದಿರೇ, ಅಣ್ಣ ತಮ್ಮಂದಿರ ಸ್ನೇಹಿತರೇ, ಮಾಧ್ಯಮದ ಮಿತ್ರರೇ ಹಾಗೂ ಎಲ್ಲ ಇಲಾಖೆಯ ಅಧಿಕಾರಿ ಮಿತ್ರರೇ, ಆತ್ಮೀಯರೇ, ಗುರು ಹಿರಿಯರೇ, ಈ ದಿವಸ ಒಂದು ಕುಡಿಯುವ ನೀರು ಶ್ರೀರಂಗಪಟ್ಟಣಕ್ಕೆ ಕುಡಿಯುವ ನೀರಿನ ವ್ಯವಸ್ಥೆ ಹಾಗೂ ಯು ಜಿ ಡಿ ಏನು ಒಂದು ನೀರು ಒಳಗೆ ಒಂದು ಸೇರ್ತಾ ಇದೆ ಅಂತೇಳಿ ಕಾವೇರಿ ಹೊಳೆ, ಕಾವೇರಿ ನೀರು ಕಲುಷಿತಗೊಳ್ತಾ ಇದೆ ಅನ್ನುವಂಥ ಒಂದು ಮಾತು ಒಂದು ಆಗಾಗ ಕಿವಿ ಜೋರಾಗಿ ಶಬ್ದ ಕೇಳಿಸ್ತಾ ಇದೆ. ಆ ನಿಟ್ಟಲ್ಲಿ ಶ್ರೀರಂಗಪಟ್ಟಣ ಐತಿಹಾಸಿಕ ಪಾರಂಪರಿಕ ನಗರ ಹಾಗೂ ಪ್ರಪಂಚದ ಎಲ್ಲ ಸ್ಥಳಗಳಲ್ಲೂ ಗೊತ್ತಿರ್ತಕ್ಕಂಥ ಈ ನಗರದ ಆದರೂ ಮಾದರಿ ನಗರವನ್ನು ಮಾಡಬೇಕು ಅಂತೇಳಿ ನಮ್ಮ ನೆಲ್ಮೆಯ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು, ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು ಹಾಗೂ ನಮ್ಮ ನೆಚ್ಚಿನ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಚಲುವರಾಯಸ್ವಾಮಿ ಅವರು, ನಾವೆಲ್ಲ ಶಾಸಕರುಗಳು ನಮ್ಮ ಮುಖ್ಯಮಂತ್ರಿಗಳ ಉಪಮುಖ್ಯಮಂತ್ರಿಗಳನ್ನ ಹೋಗಿ ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಶ್ರೀರಂಗಪಟ್ಟಣ ಐತಿಹಾಸಿಕ ನಗರ, ಪಾರಂಪರಿಕ ನಗರ, ಸುತ್ತ ಹೊಳೆ ಇದೆ, ಹೊಳೆ ಕಲುಷಿತ ಆಗಬಾರ್ದು ಅಂತ ಒಂದು ನಿಟ್ಟಿನಲ್ಲಿ ಇವೆರಡನ್ನೂ ನಾವು ಮಾಡಿಕೊಡ್ತೀವಿ ಅಂತೇಳಿ ಇವತ್ತು ಸುಮಾರು ನಲವತ್ತು ಕೋಟಿ ವೆಚ್ಚದಲ್ಲಿ ಇವೆರಡು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿ ಗುದ್ಲಿ ಪೂಜೆಯನ್ನು ನೆರವೇರಿಸ ನೆರವೇರಿಸ ನೆರವೇರಿಸಿದ್ದೇವೆ. ಜೊತೆಗೆ ಕೃಷಿ ಇಲಾಖೆಯಿಂದ, ಲೇಬರ್ ಡಿಪಾರ್ಟ್ಮೆಂಟಿಂದ, ಕಾರ್ಮಿಕ ಇಲಾಖೆಯಿಂದ, ತೋಟಗಾರಿಕಾ ಇಲಾಖೆಯಿಂದ ಹಾಗೂ ರೇಷ್ಮೆ ಇಲಾಖೆಯಿಂದ ಇವತ್ತು ರೈತರಿಗೆ ಅವ್ರಿಗೆ ಬೇಕಾದಂಥ ಸೌಲಭ್ಯಗಳನ್ನ ಕೊಡ್ತಕ್ಕಂಥದ್ದಕ್ಕೆ ಚಾಲನೆ ಸಹ ಕೊಡ್ತಾ ಇದ್ದೇವೆ. ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಲೇಬೇಕಾಗ್ತದೆ. ಶ್ರೀರಂಗಪಟ್ಟಣ ಐತಿಹಾಸಿಕ, ಪಾರಂಪರಿಕ, ಪ್ರಾಚೀನ ಎಲ್ಲ ಸ್ತರಗಳಲ್ಲೂ ಗುರುತಿಸ್ಕೊಂತಕ್ಕಂಥ ಗ್ರಾಮ ಪಟ್ಟಣದಲ್ಲಿ ಅನೇಕ ಸಮಸ್ಯೆಗಳಿರ್ತಕ್ಕಂಥದ್ದು ನಾವು ನೋಡಿದ್ದೇವೆ, ತಿಳಿದಿದ್ದೇವೆ. ಇನ್ನೂ ಅನೇಕ ಜನರಿಗೆ ಮೂಲಭೂತ ಸೌಲಭ್ಯ ಜೊತೆಗೆ ಅವ್ರಿಗೆ ಬೇಕಾದಂಥ ಹಕ್ಕುಪತ್ರಗಳು ಇನ್ನೂ ಸಿಕ್ಕಿಲ್ಲ. ಎಲ್ಲ ಯಾವಾಗ ಹೋದರೂ ನಮ್ಮ ರಂಗನಾಥ್ ನಗರದಲ್ಲಿ ಮೊದಲನೇ ವಾರ್ಡಲ್ಲಿ, ಎರಡನೇ ವಾರ್ಡಲ್ಲಿ, ಮತ್ತು ಗಂಜಾಮ್ನಲ್ಲಿ ಇನ್ನೂ ಅನೇಕ ಕಡೆಗಳಲ್ಲಿ ಸೈಟ್ ಕೊಟ್ಟಿಲ್ಲ ಅನ್ನುವಂಥದ್ದು, ಇರೋ ಜನಕ್ಕೆ ಹಕ್ಕುಪತ್ರ ಕೊಟ್ಟಿಲ್ಲ ಅನ್ನುವಂಥದ್ದನ್ನು ಹಲವಾರು ನಮ್ಮ ಸ್ನೇಹಿತರು ನಮ್ಮ ರಂಗನಾಥ್ ನಗರದ ರಂಗಸಾಮಣ್ಣಿಂದ ಹಿಡಿದು ಆರ್ಮುಗಮ್ಮಂದ ಹಿಡಿದು ನಮ್ಮ ಇನ್ನಿತರ ಅನೇಕ ಸ್ನೇಹಿತರುಗಳು ಇವತ್ತು ನಮ್ಮ ರಾಜಣ್ಣ ಎಲ್ಲರೂ ಸೇರಿ ಅನೇಕ ಸಲ ಒತ್ತಾಯ ಮಾಡಿದ್ದಾರೆ. ಅದಕ್ಕೆ ನಾವು ಹಕ್ಕುಪತ್ರ ಕೊಡಲೇಬೇಕು ಅನ್ನುವಂಥ ತೀರ್ಮಾನ ಮಾಡಿ ನಾವು ಪುರಸಭೆಯಿಂದ ಅದನ್ನ ಏನೇನು ಬೇಕು ಅದೆಲ್ಲ ನಾವು ಅಚ್ಚುಕಟ್ಟಾಗಿ ಮಾಡಿಕೊಟ್ಟು ನಿಮಗೆ ಹಕ್ಕುಪತ್ರವನ್ನು ಕೆಲವೇ ದಿನಗಳಲ್ಲಿ ಪುರಸಭೆ ಅವಧಿ ಮುಗಿಯೋದ್ರೊಳಗೆ ನಿಮ್ಮೆಲ್ಲರಿಗೂ ಹಕ್ಕುಪತ್ರ ಕೊಡ್ತಕ್ಕಂಥದ್ದಕ್ಕೆ ನಾವು ಚಾಲನೆ ಕೊಡ್ತೀವಿ. ಹಕ್ಕುಪತ್ರ ನಿಮ್ಮ ಮನೆಯ ಬಾಗಿಲಿಗೆ ಬಂದು ಕೊಡ್ತೀವಿ, ಆ ಬಗ್ಗೆ ಅನುಮಾನ ಬೇಡ ಅನ್ನುವಂಥ ಮಾತನ್ನು ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಎಲ್ಲ ಗ್ರಾಮಗಳಲ್ಲೂ ಕಂದಾಯ ಗ್ರಾಮಗಳು, ಕಂದಾಯ ಉಪಗ್ರಾಮಗಳು ಮಾಡಿ ಇವತ್ತು ಮೊಗರಹಳ್ಳಿಯಲ್ಲಿ ಸುಮಾರು ವರ್ಷಗಳಿಂದ ಇದ್ದಂಥ ಒಂದು ಸಮಸ್ಯೆಯನ್ನು ನಾಳೆ ಅವ್ರಿಗೆಲ್ಲ ಈ ಸ್ವತ್ತು ಮಾಡಿ ಖಾತೆಗಳನ್ನ ಮಾಡಿ ಸುಮಾರು ಆರುನೂರು ಕುಟುಂಬಗಳಿಗೆ ಕೊಡ್ತಾ ಇದ್ದೀವಿ. ನಮ್ಮ ದಯಾನಂದ ಬರೇಳಿದ್ದೀನಿ, ದಯವಿಟ್ಟು ಎಲ್ಲ ಬರಬೇಕು, ಭಾಗವಹಿಸ್ಬೇಕು. ನಮ್ಮ ಪುರಸಭಾ ಸದಸ್ಯರು, ನಮ್ಮ ಎಲ್ಲರೂ ಪುರಸಭಾವರು, ಪುರ ಜನರು ಎಲ್ಲರೂ ನಮ್ಮ ಸ್ನೇಹಿತರೆಲ್ಲ ಬಂದು ಭಾಗವಹಿಸ್ಬೇಕು. ಹಾಗೂ ಇಲ್ಲಿ ಏನು ನಾವು ಫಲಾನುಭವಿಗಳಿದ್ದಾರೋ ಅವರೆಲ್ಲರಿಗೂ ಸಾಂಕೇತಿಕವಾಗಿ ಅಲ್ಲಿ ವಿತರಣೆ ಮಾಡ್ತಕ್ಕಂಥದ್ದಕ್ಕೆ ಆ ಜಾಗದಲ್ಲೇ ಬಂದು ವಿತರಣೆ ಮಾಡ್ತೀವಿ, ಚಾಲನೆ ಕೊಡ್ತೀವಿ ಅಂತ ಮತ್ತೆ ಹೇಳಿ ನಿಮ್ಮ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.